Hi everyone, welcome back to my YouTube channel NanuNannaKanasu. So ನಾವೆಲ್ಲಿಗೆ ಹೋಗ್ತಾ ಇದೀವಿ ಅಂತ ನೋಡ್ತಾ ಇದ್ದೀರಾ? ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಸೊ ಮತ್ತೆ ನಾವು ಊರಿಗೆ ಹೋಗ್ತಾ ಇದ್ದೀವಿ ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೆ ಆನ್ the way ನಾವು ಇಲ್ಲಿ ಒಂದು ರೆಸ್ಟೋರೆಂಟಲ್ಲಿ ಊಟ ಮಾಡೋಣ ಅಂತ ನಿಲ್ಸಿದ್ದೀವಿ. ಯಾಕಪ್ಪ ಅಂತ ಅಂದರೆ ಅವತ್ತಿನ ಸ್ಪೆಷಲ್ ಏನಿತ್ತು ಅಂದರೆ ಅಪ್ಪ ಅಮ್ಮ ಹಾಗೆ ಬ್ರದರ್ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ಅದಕ್ಕೆ ನಾವು ಔಟ್ಸೈಡ್ ಏನಾರು ತಿನ್ನೋಣ ಅಂದ್ಬಿಟ್ಟು ಆನ್ the way ಹೋಗ್ತಾ ಕುಣಿಗಲ್, ಕುಣಿಗಲ್ಲಲ್ಲ ಇದು ಮಾಗಡಿ ಅನ್ಸುತ್ತೆ, ಅಲ್ಲೇ ಒಂದು ರೆಸ್ಟೋರೆಂಟ್ ಮೇನ್ ರೋಡಲ್ಲೇ ಇತ್ತು. ಸೊ ಅಲ್ಲಿಗೆ ಹೋಗಿ ಎಲ್ಲರೂ ನಾನ್ ವೆಜ್ ತಿನ್ಕೊಂಡು ಹೊರಡೋಣ ಅಂತ ಹೊರಟಿದ್ದು. ನಾವು ಆಲೇ ಬಿಟ್ಟಾಗ, ಮನೆ ಬಿಟ್ಟಾಗೆ ಫೋರ್ ತರ್ಟಿ ಆಗೋಗಿತ್ತು. ನಾವಿಲ್ಲಿ ಊಟ ಮುಗಿಸ್ಕೊಂಡು ಮತ್ತೆ ನಾವು ರಿಟರ್ನ್ ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ನಾವು ಇಲ್ಲಿಂದ ಬಿಟ್ಟಾಗ ಸಿಕ್ಸ್ ತರ್ಟಿ ಆಗಿತ್ತು. ಸೊ ನೋಡಿ, ನನ್ನ ಪುಟಾಣಿ ನಾವು ತಿನ್ನೋದನ್ನೇ ನೋಡ್ಕೊಂಡಿರ್ತಿತ್ತು ಪಾಪ. ಅಲ್ಲಿ ವೆದರ್ ಚೆನ್ನಾಗಿತ್ತು ಒಂಥರ ಸುತ್ತಮುತ್ತ ಎಲ್ಲ. ಬಟ್ ನಾನು ಆ ಸೈಡ್ ವಿಡಿಯೋ ಮಾಡಿಲ್ಲ. ಸೊ ಊರಿಗೆ ರೀಚ್ ಆದ್ಮೇಲೆ ನಾನು ಮತ್ತೆ ಈಗ engagement ಹೊರಡೋಣ ಅಂತ ರೆಡಿ ಆಗಿದ್ದೀವಿ. ಬನ್ನಿ, ನಮಗೆ welcome ಹೋಗ್ತಿದ್ದಂಗೆ ಗಣೇಶ ಅವರು ನಮಸ್ಕಾರ ಮಾಡಿಕೊಂಡು ಸೊ ಎಲ್ಲರೂ ರೆಡಿಯಾಗಿ engagementಗೆ ಕೂತಿದ್ದೀವಿ. ಸೊ ಅಲ್ಲಿ engagement ಹುಡುಗ ಹುಡುಗಿ ಯಾರು ಅಂತ ಗೊತ್ತಾಯ್ತಾ? ನಾನು ಲಾಸ್ಟ್ ವಿಡಿಯೋದಲ್ಲಿ ಮ್ಯಾರೇಜ್ ಪ್ರೋಗ್ರಾಮಲ್ಲಿ ಒಂದು ಹುಡುಗಿನ ತೋರಿಸ್ಬಿಟ್ಟು ಹೇಳಿದ್ನಲ್ಲ, ನೆಕ್ಸ್ಟ್ ಪ್ರೋಗ್ರಾಮ್ ಇವ್ರದ್ದೆ ಅಂತ. ಸೊ ಇವ್ರದ್ದು engagement ನವಂಬರಲ್ಲಿ ಮದುವೆ ಇದೆ. ಸೊ ಈಗ ಹುಡುಗ ಹುಡುಗಿ ನೆಕ್ಸ್ಟು ringexchange ಕೂಡ ಇರುತ್ತೆ. ಹೇಗೆ ಕಾಣಿಸ್ತಾ ಇದ್ದಾರೆ ಅವರು? ನಮ್ಮ ಮಾವ ಮತ್ತೆ ಅತ್ತೆ. ಸೊ ringexchange ನಡೀತಾ ಇದೆ ಈಗ. ಆ ಇವ್ರದ್ದು love cum arrange marriage. So ಎಷ್ಟು ಖುಷಿ ಇರುತ್ತಲ್ವಾ ಲವ್ ಕಮ್ ಅರೇಂಜ್ ಆದ್ರೆ, ಮನೇಲೆಲ್ಲ ಒಪ್ಪಿ ಮದ್ವೆ ಆಗೋದು ತುಂಬಾ ಖುಷಿ ಕೊಡುತ್ತೆ. ಜೋಡಿನೂ ಕೂಡ ತುಂಬಾ ಚೆನ್ನಾಗಿತ್ತು ನೋಡಕ್ಕೆ. ನಮ್ಮ ಫ್ಯಾಮಿಲಿ ಎಲ್ಲರೂ ಖುಷಿಯಾಗಿದ್ರು. ನಮ್ಮ ಮನೆಯಲ್ಲಿರುವಂತ ಪ್ರೆಟಿಯೆಸ್ಟ್ ಗರ್ಲ್, ಒಳ್ಳೆ ಫಾರಿನ್ ಹುಡುಗಿ ತರ ಇದ್ದಾಳೆ. ಕಲರ್ ಅಂತೂ ಹೇಳಂಗೆ ಇಲ್ಲ. ಸೊ engagementಗೆಲ್ಲ ನೋಡಿ ಈ ತರ ಎಲ್ಲ ರೆಡಿ ಮಾಡಿಸಿದ್ರು. ಸಿಂಪಲ್ ಆಗಿ ಇದ್ರೂನು ತುಂಬಾ ಚೆನ್ನಾಗಿತ್ತು ನೋಡಕ್ಕೆ.
ಅಲ್ಲಿ ಅವ್ರ ಹೆಸರು ಸಿಂಬಲ್ಸ್ ಹಾಕಿದ್ದಾರೆ. ಹುಡುಗಿ ಹೆಸರು ಬಂದು ಶ್ವೇತಾ, ಹಾಗೆ ಹುಡುಗನ ಹೆಸರು ಬಂದು ಭರತ್ ಅಂತ. ಸೊ ಇಲ್ಲಿ ಕಲಶ ರೆಡಿ ಮಾಡಿ ಇಟ್ಟಿದ್ದಾರೆ. ಇಲ್ಲೆಲ್ಲ ಐಟಮ್ಸ್ ಇಟ್ಟಿರೋದೆಲ್ಲ ಫುಲ್ ಪ್ಯಾಕ್ ಆಗಿ ಇಟ್ಟಿದ್ದಾರೆ, ಯಾರು ಟಚ್ ಮಾಡಬಾರ್ದು ಅನ್ನೋ ತರ. ಅದು ಲಾಸ್ಟಲ್ಲಿ ಮಕ್ಕಳೆಲ್ಲ ಅದನ್ನ ಎತ್ಕೊಂಡು ತಿಂದಿರ್ತಾರೆ. ಸೊ ಇದು ನೋಡಕ್ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಕೊಬ್ಬರಿಯಲ್ಲಿ ಕೆತ್ತನೆ ಮಾಡಿರೋದು. ಆ ಇಲ್ಲಿ ಅವ್ರ ನೇಮ್ ಕೂಡ ಹಾಕಿದ್ದಾರೆ. ನಾನು ನೆಕ್ಸ್ಟ್ ಮತ್ತೆ ಮುಂದಿನ ಇದ್ರಲ್ಲಿ ತೋರಿಸ್ತೀನಿ. ಸೊ ಇಲ್ಲಿ ನೋಡಿ ಫ್ರೂಟ್ಸ್ನೆಲ್ಲ ಯಾವ ತರ ಪ್ಯಾಕ್ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಈ ತರ ಇತ್ತು. ಸಿಂಪಲ್ ಆಗಿದ್ದು ತುಂಬಾ ನೀಟಾಗಿ ಚೆನ್ನಾಗಿತ್ತು ನೋಡೋಕೆ. ಸೊ ನಮ್ಮ ಫ್ಯಾಮಿಲೀಸ್ ಎಲ್ಲ ಇಲ್ಲಿ ರೆಡಿಯಾಗಿ ಕೂತಿದ್ದಾರೆ. ಸೊ ringexchange ಮುಗೀತಿದ್ದಂಗೆನೆ ಹುಡುಗ ಹುಡುಗಿನ ಔಟ್ಸೈಡ್ ಕರ್ಕೊಂಡು ಹೋಗಿದ್ದಾರೆ. ಅಂದ್ರೆ ಅವರು ಕೊಟ್ಟಿರೋ ಸ್ಯಾರಿನ.
ಎಲ್ಲಾರು ಒಂದೊಂದು ಆಯ್ ಹೇಳ್ಬೇಕು, ಸುಮ್ನೆ ಕುತ್ಕೊಳಂಗಿಲ್ಲ. ಆಯ್ ಹೇಳು ಮಮ್ಮಿ. ಅಯ್ಯೋ ಅಯ್ಯೋ, ಹೇಳು ಹೇಳು ಹೇಳೆ. ಇನ್ನೂ ಝೂಮಲ್ಲಿ ತೋರಿಸ್ತೀನಿ. ದೊಡಮ್ಮ ಆಯ್ ಹೇಳು ದೊಡಮ್ಮ ನೀನು. ನಮ್ ದೊಡ್ಡಮ್ಮನೇ ಸರಿ.
ಈಗ ಹುಡುಗ ಹುಡುಗಿ ರೆಡಿಯಾಗಿ ಔಟ್ಸೈಡ್ ಹೋಗ್ತಾ ಇದ್ದಾರೆ ಫೋಟೋ ಶೂಟ್ಗೆ. ನಾವು ಅವ್ರು ಬರೋವರೆಗೂ ವೆಯ್ಟ್ ಮಾಡ್ಬೇಕು. ನನ್ನ ಮಗಂಗೆ ವಿಡಿಯೋ ಮಾಡಕ್ಕೆ ನಾನು ಕೊಟ್ಟಿದ್ದೆ. ಸೊ ನಾ ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು, ಬರೀ ವಿಡಿಯೋ ಮಾಡ್ಕೊಂಡೆ ನಿಂತ್ಕೊಂಡಿರೋಕ್ಕಾಗಲ್ಲ ಅಲ್ವಾ. ಆದರೆ ತುಂಬ ಬಿಸಿ, ಆ ರೂಮ್ ವೆದರ್ ಜನ ತುಂಬ ಇದ್ರೆ ಬಿಸಿ ಬಿಸಿ ಆಗ್ತಾ ಇರುತ್ತೆ, ತುಂಬ ಸೆಕೆ ಇತ್ತು. ಸೊ ನನ್ನ ಮಗ ಬೇರೆ ಅದರಲ್ಲಿ ನನ್ನನ್ನು ತೋರಿಸಿ ಸ್ವಲ್ಪ ಅನ್ನೋ ಥರ. ಅವನಿರೋ ಹೈಟ್ಗೆ ನನಗೆ ಕ್ಯಾಮ್ರಾ ಹಿಡಿಯೋಕೆ ಆಗಲ್ಲ, ಅಷ್ಟು ಹೈಟ್ ಕಾಣಿಸ್ತಾನೆ. ಇಲ್ಲಿ ಲೈಟಿಂಗ್ಸು ಕೂಡ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯ್ತು ಆ ಡೆಕೋರೇಷನ್ಸ್ ಎಲ್ಲ. ನೋಡಿ ಇಲ್ಲಿ ಶ್ವೇತಾ ಹಾಗೆ ಭರತ್ ಅಂತ ಬರ್ಸಿದ್ದಾರೆ ಅದ್ರಲ್ಲಿ. ಆ ಕೆತ್ತನೆ ಮಾಡಿರೋ ಒಂದು ಸಲ್ಯೂಟ್, ಎಷ್ಟು ಚೆನ್ನಾಗಿ ಅದ್ರ ಮೇಲೆ ಕೆತ್ತನೆ ಮಾಡಿರ್ತಾರಲ್ಲ. ಅದ್ರ ಜೊತೆಗೆ ನಮ್ ಪುಟಾಣಿಗಳು ಇಬ್ಬೊಬ್ರು ಅಣ್ಣ ತಂಗಿ ಆ ಚೇರ್ ಮೇಲೆ ಹೋಗಿ ಹುಡ್ಗ ಹುಡ್ಗಿ ಕುತ್ಕೊಳ್ಳೋ ಚೇರ್ ಮೇಲೆ ಇವರೇ ಹೋಗಿ ಕುತ್ಕೊಬಿಟ್ಟು ಯಾವ ತರ ಆಟ ಆಡ್ತಿದ್ರು ನೋಡಿ. ಅದ್ರ ಜೊತೆ ಫೋಟೋಗ್ರಾಫರ್ ಬೇರೆ ಅವ್ರನ್ನ ಫೋಟೋ ತೆಗಿತಾ ಇದ್ರು. ಮಕ್ಳು ತುಂಟಾಟನೇ ಎಷ್ಟು ಚಂದ ಅಲ್ವಾ. ನಾವು ಬಾಲ್ಯದಲ್ಲಿ ಇವ್ರಿಗಿಂತ ಇನ್ನೂ ಹೆಚ್ಚಾಗಿ ಆಡಿರ್ತೀವಿ. ನಮ್ಮ ಹಿಂದಿನ ಫೋಟೋಸು ವಿಡಿಯೋಸ್ ನೋಡಿದ್ರೆ ಇದೇ ತರ ಅನ್ಸುತ್ತೆ. ಇವ್ರಿಗಿಂತ ಇನ್ನೂ ಖರಾಬಾಗೇ ಇರ್ತೀವಿ. ಈಗಿನ ಮಕ್ಳು ತುಂಬಾ ನೋಡಕ್ಕೆ ಕ್ಯೂಟಾಗಿ ಮತ್ತೆ ಅವ್ರ ಡ್ರೆಸ್ ವೇರ್ಸ್ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸೊ ಹುಡ್ಗ ಹುಡ್ಗಿ ಫೈನಲಿ ಬಂದ್ರು. ಸೊ ಈಗ ಅವರು ಹಾರ ಚೇಂಜ್ ಮಾಡ್ಕೊಳಕ್ಕೆ ನಿಲ್ಸಿದ್ದಾರೆ. ಸೊ ಈಗ ಇದು ಹುಡುಗರು ಕೊಟ್ಟಿರೋ ಡ್ರೆಸ್ ಇದು. ಸೊ ಹುಡುಗಿ ತುಂಬಾ ಫಾಸ್ಟ್ ಇದ್ದಾಳೆ ಹಾರ ಹಾಕಕ್ಕೆ. ಹೇಗೆ ಹೇಗ್ ಕಾಣ್ತಿದ್ದಾಳೆ ನಮ್ಮ ಹುಡುಗಿ? ಜೋಡಿ ಹೇಗಿದೆ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫುಲ್ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ, ನಾವು ಫ್ಯಾಮಿಲಿ ಜೊತೆ ಎಲ್ಲ ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ದೋ ಹಾಗೆ ಏನೆಲ್ಲ ನಡೀತು ಅಂತ ತೋರಿಸ್ಕೊಡ್ತೀನಿ. ಸೊ ಬನ್ನಿ ನೋಡಿದ್ರಂತೆ. ಹಳ್ಳಿ ಕಡೆ ಪ್ರೋಗ್ರಾಮ್ ಅಂತ ಅಂದ್ರೆ ರೈತರಿಗೆ ಶಾಲ್ ಇಲ್ಲದೆ ಬರೋದೇ ಇಲ್ಲ ಅನ್ಸುತ್ತೆ. ಅವ್ರದ್ದು ಸಿಂಬಲೆಟಿಕ್. ಸೊ ತುಂಬಾ ಚೆನ್ನಾಗಿರುತ್ತೆ. ಅವ್ರನ್ನ ನೋಡ್ತಾ ಇದ್ರೆ ಅವ್ರನ್ನ ಎದ್ದಿ ಕಾಣುತ್ತೆ, ರೈತರು ಅಂತ ಗೊತ್ತಾಗ್ಬಿಡುತ್ತೆ. ಎಲ್ಲ ಫುಲ್ ಮಾತುಕತೆಲಿ ಎಲ್ಲರೂ ಬ್ಯುಸಿ ಆಗಿದ್ದಾರೆ. ಸೊ ಹಾಗೆ ಎಲ್ರು ಫೋಟೋಸ್ ತೆಗೆಸ್ಕೊಳ್ಳೋಕೆ ಅಂತ ಎಲ್ರು ಮೂವ್ ಆಗ್ತಾ ಇದ್ದಾರೆ. ನಾವಿನ್ನು ಲಾಸ್ಟ್ ಅಲ್ಲಿ ಹೋಗೋಣ ಅನ್ಕೊಂಡ್ ಕೂತಿದೀವಿ. ಸೊ ಮನೆಯವರಲ್ವಾ, ನಾವು ಫಸ್ಟೇ ಹೋದ್ರೆ ಚೆನ್ನಾಗಿರಲ್ಲ. ಸೊ ಎಲ್ರು ಆದ್ಮೇಲೆ ನಾವು ಲಾಸ್ಟಿಗೆ ಹೋದ್ರೆ ಫ್ಯಾಮಿಲೀಸ್ ಫೋಟೋಸ್ ಎಲ್ಲ ತಗೋಬೋದು. ಈಗ ಯಾರೋ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆಪ್ಪ, ಅವ್ರು ಕೇಕ್ ಎಲ್ಲ ತಗೊಬಂದಿದ್ದಾರೆ ಕೇಕ್ ಕಟಿಂಗ್ ಮಾಡ್ಸೋಕೆ ಅಂತ. ಆ ಕೇಕು ಚೆನ್ನಾಗಿತ್ತು, ಡಿಸೈನ್ಸ್ ನೋಡೋಕ್ ಚೆನ್ನಾಗಿತ್ತು. ಇವರು ನನ್ನ ಫ್ಯಾಮಿಲೀಸ್, ನಮ್ಮ ಎರಡನೇ ಮಾವ ಫ್ಯಾಮಿಲಿ ಇದು. ಇವರು ಈಗ ಸ್ಟೇ ಆಗಿರೋದು ತುಮಕೂರಲ್ಲಿ.
ಈ ಚಿಕ್ಕ ಹುಡುಗಿ ನೋಡಿ, ನಾನಂತ ಹುಡುಗಿನ ನೋಡಿ ನೋಡಿ ನಮ್ ನಾವು ಚಿಕ್ಕ ಹುಡುಗರಿದ್ದಾಗ ಇದೇ ತರ, ಆಗಿನ ಮಕ್ಕಳೆಲ್ಲ ಇದೇ ತರ ಇರ್ತಿದ್ರು ಅನ್ನೋ ತರ ನೆನಪು. ಸೊ ಫೈನಲಿ ಪಾಪ ಅವ್ರಿಗೆ ಕೇಕ್ ಕಟ್ ಮಾಡೋಕೆ ಜಾಗ ಮಾಡ್ಕೊಟ್ರು. ಈ ಹುಡುಗಿ ನೋಡಿ, ಯಾರಿಗೆಲ್ಲ ಈ ತರ ನೆನಪಿದೆ? ನಮ್ ಲೈಫಲ್ಲಿ ನಾವು ಅದೇ ತರ ಇದ್ದಿದ್ದು. ಈಗ್ಲವ್ರು ಯಾರು ಆ ತರ ಇರಲ್ಲ, ಆದ್ರೆ ಆ ಹುಡುಗಿ ಇದೆ, ಚೆನ್ನಾಗಿದೆ, ನೋಡೋಕ್ ಚೆನ್ನಾಗ್ ಕಾಣಿಸ್ತಿತ್ತು. ಸೊ ಕೇಕ್ ಕಟ್ ಮಾಡಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಆ ಕೇಕ್ ಮೇಲೆ ಮಾಡ್ಸಿರೋ ಡಿಸೈನ್ ಚೆನ್ನಾಗಿತ್ತು.
ಏಯ್, ಯಾಕೆ ಅವ್ರು ಹೋಗಿ?
ಸುಂದ್ರಿ ಅವಳು ಹೆಂಗೆ ಅವಳಲ್ಲ ಎಲ್ಲವ ಹಂಗೆ ಅವಳು ಸುಜಾತ ಇರೋದು.
ಸಾಕ, ದೂರ ಹೋಗ ಹೋಗ. ಇನ್ನ ಏನ್ ಬಾರಿ ಕುಳ್ಳುಕವನೆ.
ಸೊ ಫೈನಲಿ ಅಲ್ಲಿ ಮುಗೀತು. ಸೊ ನಾವು ಊಟಕ್ಕೆ ಅಂತ ಬಂದು, ಅಂದರೆ ನಾನು ಪುಟಾಣಿನ ಅಲ್ಲಿ ಬಿಟ್ಬಿಟ್ಟು ಫ್ಯಾಮಿಲೀಸ್ ಎಲ್ಲ ಊಟ ಆದಮೇಲೆ ನಾನು ಆಮೇಲೆ ಊಟಕ್ಕೆ ಬಂದು. ಸೊ ಇವರು ನಮ್ಮ ಹಸ್ಬೆಂಡ್ ಬ್ರದರ್ ವೈಫು ಅನು ಅಂತ, ಅನುಷಾ. ನಮ್ಮ ಫ್ಯಾಮಿಲೀಸ್ ಎಲ್ಲ ಈಗ ಔಟ್ಸೈಡ್ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಸೊ ಎಲ್ಲರೂ ಅಲ್ಲೆಲ್ಲ ಫಂಕ್ಷನ್ ಮುಗಿಸ್ಕೊಬಂದು ಈಗ ನನ್ನ ಪುಟಾಣಿನೂ ಮಲಗಿಸೋ ಟೈಮು, ಅವ್ರ ಅತ್ತೆ ಮಲಗಿಸ್ತಾ ಇದ್ರು. ಸೊ ಔಟ್ಸೈಡ್ ಎಲ್ಲ ಕುತ್ಕೊಂಡು ನಮ್ಮ ಫ್ಯಾಮಿಲೀಸ್ ಮಾತುಕತೆ ನಡೀತಾ ಇದೆ. ಸೊ ಹೇಗಿದೆ ನಮ್ಮ ಫ್ಯಾಮಿಲಿ ಮಾತುಕತೆಲಿ ನಮ್ ಯೂಟ್ಯೂಬ್ ಸ್ವಲ್ಪ ಜಾಸ್ತಿ ಮಾತುಕತೆ ನಡೀತಾ ಇರುತ್ತೆ.
ಚೆನ್ನಾಗಿದೆ ಅನ್ಸ್ ಅನ್ಸುತ್ತಾ? ಸೊ ಎಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.